ನಮಸ್ಕಾರ. ಈ ದಿನ ಆಧ್ಯಾತ್ಮಿಕ ಅರಿವು ಕಾರ್ಯಕ್ರಮದಲ್ಲಿ ನಿರೀಕ್ಷೆ ಮತ್ತು ನಿರಾಶೆಯ ಬಗ್ಗೆ ಕೇಳಿದಿರಿ. ನಿರೀಕ್ಷೆ ಯಾವುದರ ಬಗ್ಗೆ ನೀವು ಹೆಚ್ಚು ಭರವಸೆಗಳನ್ನು, ಹೆಚ್ಚು ಆಸೆಯನ್ನು, ಹೆಚ್ಚು ಅದರ ಬಗ್ಗೆ ಕುತೂಹಲವನ್ನು, ಕ್ಯೂರಿಯಾಸಿಟಿ ಹೆಚ್ಚಿಟ್ಕೊಂಡ್ರಿ ಅಂದರೆ ನಿರೀಕ್ಷೆ ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲಿ ನಿರೀಕ್ಷೆ ಹೆಚ್ಚಾಗುತ್ತಾ ಹೋಗುತ್ತೋ ನಿರಾಶೆ ಅದ್ರ ಜೊತೆನೇ ಇರುತ್ತೆ. ಇದರಲ್ಲಿ 5, 6, 8, 12ನೇ ಮನೆ ನಿಮ್ಮ ಜಾತಕದಲ್ಲಿ 6, 8, 12 ಏನಾದರೂ ನೆಗೆಟಿವ್ ಗ್ರಹಗಳಿದ್ರೆ ನಿಮ್ಮ ನಿರೀಕ್ಷೆ ಹುಸಿಯಾಗುತ್ತೆ. ಎಷ್ಟೋ ಜನ ಬಿಸ್ನೆಸ್ ಮಾಡ್ತಾ ಇದ್ದೀರಿ. ಯಾವ ಥರ ಬಿಸ್ನೆಸ್ಸು? ತುಂಬ ನಾಲೆಜ್ ಇದೆ, ಎಷ್ಟು ಅಂದರೆ ಎಲ್ಲವನ್ನ ಕಲ್ತಿದ್ದೀರಿ, ಬೇರೆಯವ್ರ ಜೊತೆ ಪಾರ್ಟ್ನರ್ ಹಾಕೊಂಡಿದ್ದೀರಿ. ಏಳನೇ ಮನೆ ನೋಡಿಲ್ಲ ನಿಮ್ಮದು. ನಿಮ್ಮದು ಏಳನೇ ಮನೆಯಲ್ಲಿ ಬಿಸ್ನೆಸ್ ಪಾರ್ಟ್ನರ್ ಗ್ರಹ ಯಾವುದು ಕೂತಿದೆ ಅಂತ ನೋಡ್ಕೊಳ್ಳಿ. ಆಗ ನಿಮ್ಮ ನಾಲೆಜು, ನಿಮ್ಮ ಬಿಸ್ನೆಸ್ ಪಾರ್ಟ್ನರು ಅದನ್ನು ನೋಡ್ಕೊಂಡಾಗ ಎಸ್, ನಾ ಇದನ್ನು ಮಾಡಬೇಕೋ ಬೇಡವೋ ಅನ್ನೋದು ಬರುತ್ತೆ. ಅಲ್ಲಿ ನಿರೀಕ್ಷೆ ಇರುತ್ತೆ. ಸೊ ಅಲ್ಲೇನಾದ್ರೂ ಬ್ಯಾಡ್ ಪ್ಲಾನೆಟ್ಗಳು ಕೂತಿದ್ವು ಅಂದರೆ, ಆ ಗ್ರಹಗಳ ದೃಷ್ಟಿ ಸರಿ ಇಲ್ಲ ಅಂದರೆ ನಿರಾಸೆ ಕಟ್ಟಿಟ್ಟ ಬುತ್ತಿ. ಭಾಳಷ್ಟು ಜನ ಹೇಳ್ತೀರಿ, ಗುರುಗಳೇ ನನ್ನ ಜಾತಕ ಹಿಂಗಿದೆ, ಬಟ್ ಇಲ್ಲಿ ಆಗಿರೋದು ಈ ಥರ ಇದೆಯಲ್ಲ ಏನು ಅಂತ ಕೇಳ್ತೀರಿ. ಬಟ್ ಅದರಲ್ಲಿರೋ ವ್ಯತ್ಯಾಸ ಹೊರಗಡೆ ನೋಟದಲ್ಲಿ, ಆದರೆ ನಿಮ್ಮ ಒಳಗಡೆ ಜಾತಕವನ್ನು ನೋಡಿದಾಗ, ನವಾಂಶದ ಜಾತಕವನ್ನು ನೋಡ್ಕೊಂಡಾಗ 12 ಗ್ರಹಗಳ ಮನೆಯಲ್ಲಿ ಯಾವ್ಯಾವ ಕೂತಿದಾವೆ ಅನ್ನೋದು ನೋಡ್ಬೇಕಾಗುತ್ತೆ. ಆ ಮನೆಯನ್ನು ನೋಡಿಕೊಂಡು ನಿಮ್ಮ ಜೀವನದಲ್ಲಿ ಈ ವೃತ್ತಿಯನ್ನು ನಾನು ಆಯ್ಕೆ ಮಾಡ್ಕೊಳ್ಳೋ ಬೇಡೋ ಅನ್ನೋದು ಬರುತ್ತೆ. ಅದು ಏನಾದರೂ ನೋಡದೆ ಹಾಗೆ ಮುನ್ನುಗ್ಗಿದ್ರಿ ಅಂದರೆ ನಿರಾಶೆಗೆ ಅಲ್ಲಿ ರೆಡಿ ಇರುತ್ತೆ ಪ್ಲಾಟ್ಫಾರ್ಮ್. ನಿರೀಕ್ಷೆ ಹೋಯ್ತು, ನಿರಾಸೆ ಬಂತು. ಬಹಳಷ್ಟು ಜನರ ಜೀವನದಲ್ಲಿ ಸರಿಯಾದ ಒಂದು ಜಾತಕ ಅನ್ವೇಷಣೆ ಇಲ್ಲದೇ ಈ ಘಟನೆಗಳು ಘಟಿಸ್ತಾ ಇರ್ತವೆ. ಇತ್ತೀಚೆಗಂತೂ ನಾನು ಕೆಲವು ಪುಣ್ಯಕ್ಷೇತ್ರಗಳ ದರ್ಶನ ಕೇಳ್ತಿದ್ನಲ್ಲ, ಅಲ್ಲಿ ಅವರ ಪೂಜೆಯನ್ನು ಯಾವ ಗುರುಗಳು ಕೂಡ ಇದನ್ನ ಅಡ್ವೈಸ್ ಮಾಡಲಿಲ್ಲಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ಒಬ್ಬ ಒಳ್ಳೆಯ ಗುರು, ಒಳ್ಳೆಯ ಜ್ಯೋತಿಷ್ಯ ಶಾಸ್ತ್ರವನ್ನು ಬಲ್ಲವರು, ಈ ವಿದ್ಯೆಗಳಿದೆಯಲ್ಲ ಆಧ್ಯಾತ್ಮಿಕ ವಿದ್ಯೆ, ಅತ್ಯಂತ ಆನಂದ, ಶಾಂತಿ, ನೆಮ್ಮದಿ ಮತ್ತು ಜೀವನದ ಬಗ್ಗೆ ಒಳ್ಳೆಯ ಬೆಳಕನ್ನು ಚೆಲ್ಲುವಂಥ ಕಾರ್ಯಗಳಿವೆಲ್ಲ.
ಇದರಲ್ಲಿ ಅಖಂಡ ನಂಬಿಕೆ ಹೇಗಿರಬೇಕು ಅಂದ್ರೆ ಸತ್ಯದ ಪರವಾಗಿರಬೇಕು. ಆ ಥರ ಗುರುಗಳನ್ನು ಆಯ್ಕೆ ಮಾಡಿಕೊಂಡು ಅವರ ಏಳಿಗೆಯಾಗಿ ಹೇಗೆ ಹೇಳ್ತಾರಲ್ಲ, ಅದೇ ಥರ ನಿಮ್ಮ ಒಂದು ಭವಿಷ್ಯ ಕೂಡ ಏಳಿಗೆ ಆಗುತ್ತೆ, ಉನ್ನತ ಮಟ್ಟಕ್ಕೆ ಹೋಗುತ್ತೆ. ನಿಮ್ಮ ನಿರೀಕ್ಷೆ ಹುಷಿ ಆಗಲ್ಲ. ಯಾಕೆ ಹುಷಿ ಆಗಲ್ಲ ಅಂದ್ರೆ, ಅವರ ಜಾತಕದಲ್ಲಿ 6, 8, 12ನೇ ಮನೆಗಳಿದೆಯಲ್ಲ, ನಿರೀಕ್ಷೆ ಮತ್ತು ನಿರಾಶೆ ಮಾಡೋ ಮನೆಗಳು ನೆನ್ಪಿಟ್ಕೊಳ್ಳಿ. ಜಾತಕದಲ್ಲಿ ಇರೋ ಮನೆಗಳೇ ಮೇನ್ ಇವು. 6, 8, 12 ಏನಾದರೂ ಬ್ಯಾಡ್ ಗ್ರಹಗಳು ಕೂತಿದ್ವು ಅಂದ್ರೆ ನಿಮ್ಮ ಆಸೆ ನಿರೀಕ್ಷೆ ಏನಿದೆಯಲ್ಲ, ನಿರಾಸೆ ಜೊತೆಗೆ ಎಂಡ್ ಆಗುತ್ತೆ. ಹೀಗಾಗಿ ಜಾತಕವನ್ನ ತೋರಿಸ್ಬೇಕಾದಾಗ ಸರಿಯಾದ ಮಾರ್ಗದರ್ಶಕರು, ನಾಲೆಜ್ ಇರುವವರು ಮತ್ತು ಅತಿ ಅದರ ಬಗ್ಗೆ ಜಾಸ್ತಿ ಗ್ರಂಥಗಳನ್ನು ಓದಿರೋರು ಮತ್ತು ರೂಢಿಗತದಲ್ಲಿ ಜಾತಕವನ್ನ ನೋಡಿ ಹೀಗೆ ಅಂತ ಪ್ರೆಡಿಕ್ಟ್ ಮಾಡ್ತಾರಲ್ಲ, ಅಂಥ ಗುರುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಹೀಗಾಗಿ ಹೊಸ ಹೊಸ ಶಿಷ್ಯರೇನು ಬರ್ತಾ ಇದ್ದೀರಲ್ಲ, ನಿಮ್ಮ ನಂಬಿಕೆ ನಾನು ಹೇಳೋ ಮಂತ್ರ, ಪೂಜೆ, ಪುಣ್ಯಕ್ಷೇತ್ರಗಳ ದರ್ಶನದ ಜೊತೆ ಆ ಭಗವಂತನ ಜೊತೆ ಕನೆಕ್ಟ್ ಆಗಿ ಮತ್ತು ಧ್ಯಾನವನ್ನು ಮಾಡಿ, ಪೂಜೆಯನ್ನು ಮಾಡಿ, ಹೋಮವನ್ನು ಮಾಡಿ. ಆಗ ನಿಮ್ಮ ಕುಟುಂಬ ನಂದನವದ ಥರ ಆಗುತ್ತೆ. ಹೀಗಾಗಿ ಎಲ್ಲರೂ ಈ ಕಾರ್ಯಕ್ರಮನ ನೋಡ್ತಿದ್ರಲ್ಲ, ನಿಮ್ಮ ಇತರ ಗ್ರೂಪ್ಗಳಿಗೆಲ್ಲರೂ ಶೇರ್ ಮಾಡಿ. ಈ ಆಧ್ಯಾತ್ಮಿಕ ಬೆಳಕು ಕಾರ್ಯಕ್ರಮ ಎಲ್ಲರಿಗೂ ಮನೆ ಮನೆ ಮುಟ್ಟುವ ಹಾಗೆ ಮಾಡಿ. ಓಕೆ, ಧನ್ಯವಾದಗಳು.